ವಿದ್ಯಾರ್ಥಿಗಳು ಅಧ್ಯಯನದ ಜೊತೆಗೆ ಪರಿಸರ ಕಾಳಜಿ ರೂಢಿಸಿಕೊಳ್ಳಬೇಕು. ಪರಿಸರ ಸಂರಕ್ಷಣೆ ಪ್ರತಿಯೊಬ್ಬ ನಾಗರಿಕರು ಕೈಜೋಡಿಸಿದಾಗ ಭವಿಷ್ಯದಲ್ಲಿ ಸಮತೋಲನ ಪರಿಸರ ಕಾಯ್ದುಕೊಳ್ಳಬಹುದಾಗಿದೆ ಎಂದು ನಾಯಕನಹಟ್ಟಿ ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ರತನ್ ಹೇಳಿದ್ದಾರೆ. ಪಟ್ಟಣದ ಬಿಎಸ್ ಶಾಲೆಯಲ್ಲಿ ಗುರುವಾರ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಆಯೋಜಿಸಿದ್ದ ಪರಿಸರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಶಾಲೆಯ ಕಾರ್ಯದರ್ಶಿ ಬೋರಸ್ವಾಮಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಶಾಲೆಯ ಆಡಳಿತಾಧಿಕಾರಿ, ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕಿಯರು ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
Enjoying the nice weather. See, you observe, I, I am from Hyderabad. Hyderabad, and uh, last one year and a half I'm teaching. So you see Hyderabad, there is no plants in the city. All tall, tall buildings. Uh, means we are uh, consuming a polluted air. And Hyderabad vehicles, all these vehicles, uh, pollution some lot of diseases, lung diseases, and all these kind of diseases are because of that they are suffering cut all the చెట్లు ఎంతమంది ఫ్రూట్స్ వస్తాయి, థర్డ్ ఫ్లవర్స్ వస్తాయి, ఫ్లవర్స్ వస్తాయి. ఆ తర్వాత this this kind of don't five or six year nice fruits. So nowadays very rich people.
ಒಂದೇ ದಿನ ಮಾತ್ರನಾ? It is enough. Only one day we have to protect our environment. No. In this day, we are aware the people, we should, it's our duty to protect our environment. In nineteen seventy-two, the world established as Environment Day today, that is fifth June. Not only this day,
ದಿನಾಚರಣೆ ಮತ್ತೆ ಮ- ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿ ನೆರವೇರಿಸಿರ್ತಕ್ಕಂಥ ಕೆನರಾ ಬ್ಯಾಂಕ್ ರತ್ನಾಕರ್ ಸರ್ ಅವರು ಅತ್ಯಂತ ಕ ಪರಿಸರ ಪ್ರೇಮಿಗಳು. ಅವ್ರನ್ನ ಈ ಒಂದು ಸಂದರ್ಭದಲ್ಲಿ ಲ- ಮೌಲ್ಯ ಇರ್ತಕ್ಕಂಥವ್ರು. ಯಾಕೆ ಅಂದ್ರೆ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಒಳ್ಳೇದ್ ನೋಡಿದ ತಕ್ಷಣ ನ- ಓಡಾಡ್ತಿರ್ತಾರೆ, ಆ ಎಲೆ ಕೀಳ್ತಾರೆ, ಆ ಇನ್ನೊಂದು ಹೂವ ಕಿತ್ತು ಬಿಡ್ತಾರೆ, ಗಿಡನ ಕಿತ್ತಾಕ್ಬಿಡ್ತಾರೆ. ಅವ್ರು ಸುಮ್ನೆ ಮಾತಾಡ್ತಾ ಇರ್ತಾರೆ ಯಾರೋ ಹತ್ರ. ಈಗ ಹೂವು ಕೀ- ಕೀಳೋ ಅಂತ ಅಭ್ಯಾಸ. ಅದನ್ನ ನೀವು ಇವತ್ತಿಂದ ಯಾರನ್ನ ಮಾಡ್ತಾ ಇದ್ರೆ ಅದನ್ನ ಇವತ್ತಿಂದಾನೇ ಬಿಡ್ತೀರಿ ಅಂತ ನಾನ್ ಭಾವಿಸ್ತಾ ಇದ್ದೇನೆ. ಆಚರಣೆ ಮಾಡ್ಬೇಕು ಅಂತ ಅಂತ ಅನ್ಸಿದ್ರೆ ನೀವು ಯಾವತ್ತು ಇನ್ನೂ ಜೀವನ ಇರ್ತಕ್ಕಂಥ ಸಂದರ್ಭದಲ್ಲಿ ಗಿಡ ಹಾಕ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದ್ರೆ ಹಾಕಿರೋ ಗಿಡನ ಕೀಳೋ ಅಂತದ್ದು ನೀವು ಮಾಡಬಾರ್ದು ಅಂತ ಮೊದಲೇದಾಗಿ ಹೇಳ್ತೀನಿ. ಮತ್ತೆ ಇನ್ನೊಂದು ಏನಾಗಿದೆ ಅಂದ್ರೆ ನಾವೆಲ್ಲರೂ ಯಾರೋ ಹಾಕ್ತಾರೆ ಗಿಡ, ಆ ಮರದ ನೆರಳಲ್ಲಿ ಅಭ್ಯಾಸ ಇವು ಈ ಉಳ್ಕೊಳ್ಳೋಂತ ಪ್ರವೃತ್ತಿ ಇರ್ತಕ್ಕಂಥವ್ರು. ಒಂದೇ ಒಂದ್ಸರಿ ಒಂದ್ ಬೆಂಗಳೂರಲ್ಲಿ ಯಾರೋ ಒಬ್ರು ಬೆಳೆಸ್ಕೋಬೇಕು ಆ, ಅಂತ ಈ ಸಂದರ್ಭದಲ್ಲಿ ಬಹಳಷ್ಟು ಸಮಯ ಆಗಿದೆ. ಪರಿಸರದ ಬಗ್ಗೆ ಏನ್ ಹೇಳಿದ್ರು ನೀವಾಗ್ಲೇ. ಮತ್ತೆ ಇನ್ನೊಂದು, ಈಗ ಏನಂದ್ರೆ ಪ್ಲಾಸ್ಟಿಕ್, ಅತ್ಯಂತ ಪ್ಲಾಸ್ಟಿಕ್ ಹೆಚ್ಚು ಬಳಕೆ ಮಾಡ್ತೀರಾ, ಅದನ್ನ ರೀಸೈಕಲ್ ಮಾಡ್ಬೇಕು. ಮತ್ತೆ ಅದನ್ನ ಬಳಕೆನೆ ಮಾಡದಂಗೆ ಉಪಯೋಗಿಸ್ತಕ್ಕಂಥದ್ನ ನೀವು ಬಾಲ್ಯ ಕಲಿಬೇಕು. ನಾವು ಏನಂದ್ರೆ ಯಾವುದೇ ತರಕಾರಿ ಅಂಗಡಿಗೆ ಹೋದಾಗ್ಲೂನು ಅದನ್ನ ಕೊಡ್ತಾರೆ. ಅಕಸ್ಮಾತ್ ನಿಮ್ಮ.